ಆಗಿನ ಕಾಲದಲ್ಲಿ ಭಾಗವಹಿಸುವುದೇ ಒಂದು ದೊಡ್ಡದು.
ಮುಖ್ಯ.
ಹೌದು, ಆಗ ಸೆನ್ಸರ್ ಇರ್ಲಿಲ್ಲ ಆ ಕಾಲದಲ್ಲಿ, ಪ್ರಶಸ್ತಿಗಳು ಇರ್ತಿರ್ಲಿಲ್ಲ. ಕೆಲವೊಂದು ಒಂದು ನಾಲ್ಕೈದು ಕಂಬಳಗಳಲ್ಲಿ ಮಾತ್ರ, ದೊಡ್ಡ ದೊಡ್ಡ ಕಂಬಳಗಳಲ್ಲಿ ಮಾತ್ರ ಪ್ರಶಸ್ತಿಯನ್ನ, ಬಹುಮಾನವನ್ನ ಇಡ್ತಾ ಇದ್ರು. ನಮ್ಮ ಕೋಣವನ್ನ ಹೊಂದಾಣಿಕೆ ಆಗ್ತದ ಏನು ಅಂತ ನಮ್ಮ ಕೊಳಕೆ ಆನಂದಣ್ಣ ಅವರು ಸೆಟ್ ಮಾಡಿದ್ರು. ಆ ನಂತರ ಕೊಳಕೆ ಆನಂದಣ್ಣ ಅವರ ಮಾರ್ಗದರ್ಶನದಲ್ಲಿ ಅದು ಕೋಣಗಳನ್ನ ಸರಿಯಾಗಿ ಸ್ವಲ್ಪ ಕೋಣಗಳು ವ್ಯತ್ಯಾಸಗಳಿತ್ತು, ಅದನ್ನೆಲ್ಲ ಸರಿ ಮಾಡಿ ಅವರು ನಮ್ಗೆ ಈ ವರ್ಷಕ್ಕೆ ತಿರುಗಾಟಕ್ಕೆ ಒಂದು ನಮ್ಗೆ ಸರಿಯಾದ ಹೊಂದಾಣಿಕೆಯನ್ನು ಮಾಡಿಕೊಟ್ರು. ಕಂಬಳದಲ್ಲಿ ಆದಾಯ ಇಲ್ಲ.
ಹೌದು.
ಕಂಬಳದಲ್ಲಿ ನಿಮ್ಮ ಆದಾಯವನ್ನ ಕಳೀಲಿಕ್ಕೆ ಒಂದು ದಾರಿ. ನಮಗೆ ಬೇರೆ ಯಾವ್ದು ಹವ್ಯಾಸಗಳಿಲ್ಲ.
ಕೈಂಡ್ ಆಫ್ ಕಾಸ್ಟ್ಲಿಯೆಸ್ಟ್ ಹಾಬಿ ಅಂದ್ರೆ ಕಂಬಳ ಅಂತ ಹೇಳ್ತಾರೆ ಎಲ್ಲರೂ. ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೇಲು. ನಿಖಲ್ನ ಕಳಕಳಿಯ ವಿನಂತಿ ದಾಯ್ತ ಪಂಡ, ದಯವಿಟ್ಟು ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ನೋಡುತ್ತಿರುವ ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಬಳ್ಕುಂಜೆಯ ಕರಿಯ ದೇಸಿಂಗರಾಯ ಬೊಳಿಯ ದೇಸಿಂಗರಾಯ ಕಂಬಳಕೂಟದಲ್ಲಿದ್ದೇವೆ. ನಾವೀಗಿದ್ದೇವೆ ಸಾಲಿಗ್ರಾಮ ಕಾರ್ಕಡ ಪುಟ್ಟುಹೊಳ್ಳರ ಮನೆ ಕಂಬಳ ತಂಡದ ಜೊತೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್, ನಮಸ್ತೆ.
ನಮಸ್ತೆ.
ಹೇಳಿ, ನಿಮ್ಮ ತಂಡದ ಪರಿಚಯ ಮಾಡೋದಾದ್ರೆ.
ನಮ್ದು ಮೂಲತಃ ನಾವು ಬ್ರಹ್ಮಾವರ ತಾಲೂಕು ಸಾಲಿಗ್ರಾಮ ಅಂತ, ಅಲ್ಲಿ ಕಾರ್ಕಡ ನಮ್ಮ ಊರು. ಅಲ್ಲಿ ಪುಟ್ಟುಹೊಳ್ಳರ ಮನೆ ಅಂತ ನಮ್ಮ ಮನೆ ಹೆಸರು. ಅಲ್ಲಿಂದ ನಾವು ಜೋಡುಕೆರೆಗೆ ಒಂದು 2 ವರ್ಷದಿಂದ ನಾವು ಕೋಣವನ್ನು ತರ್ತಾ ಇದ್ದೇವೆ. ನಮ್ಮ ತಂದೆ ಪ್ರಾಯಶಃ ಸಾಧಾರಣ ಒಂದು 10 ವರ್ಷ, 15 ವರ್ಷ ಹಿಂದೆ ಕೋಣವನ್ನು ಮಾಡಿ ನಿಲ್ಲಿಸಿದರು. ಕಾರಣಾಂತರದಿಂದ, ಕೆಲವೊಂದು ಸಮಸ್ಯೆಗಳ ಕಾರಣ, ಕೋಣಗಳ ಸಮಸ್ಯೆ, ತಂಡದ ಸಮಸ್ಯೆಯಿಂದ ಅವರು ಅಂದ್ರೆ ಸಾಂಪ್ರದಾಯಿಕ ಕಂಬಳಗಳಲ್ಲಿ ಎಲ್ಲಾ ಕಂಬಳಕ್ಕೂ ಹೋಗ್ತಾ ಇದ್ರು. ನಂತರ ಕಾರಣಾಂತರಗಳಿಂದ ನಿಲ್ಲಿಸಿದರು. ನಂತರ ಈಗ 2 ವರ್ಷದಿಂದ ನಾವು ತಂಡ ಮಾಡಿ ನಮ್ಮ ತಂದೆಯವರ ಜೊತೆ ಕೂಡ ನಮ್ಮ ತಂಡದಲ್ಲಿ ಈಗ ಇರುವಂತಹ ಇವರು ಶಿವರಾಮ್ ಪೂಜಾರಿ ಅವರು, ರವಿ ಮೊಗವೀರ, ಅನಿಲ್ ಆಚಾರ್ಯ ಇವರೆಲ್ಲ ಮತ್ತೆ ನಾವೊಂದು ತಂಡ ಮಾಡುವ ಅಂತ ನನ್ನಲ್ಲಿ ಒಂದು ಆಲೋಚನೆ ಮಾಡಿ ಹೇಳಿದಾಗ ನಾವು ಮತ್ತೆ ತಂಡವನ್ನು ನಾವು ಕಟ್ಟಿ ಹೊರಟೆವು. ಹಿಂದಿನ ವರ್ಷ ನಾವು ನೇಗಿಲು ವಿಭಾಗದಲ್ಲಿ ಇದೇ ಕೋಣವನ್ನು ನಾವು ಹಲ್ಲಾಗ್ಲಿಲ್ಲ, ಅದನ್ನ ಜೂನಿಯರ್ ಭಾಗದಲ್ಲಿ ಓಡಿಸಿ ನಾವು ಸೆಮಿಫೈನಲ್ ತನಕನೂ ಎಲ್ಲ ಬಂದಿದ್ದೆವು. ಈ ವರ್ಷ ನಾವು ನಮ್ಮ ತಂಡದ ಅಲ್ಲಿ ನಮ್ಗೆ ಮೇನ್ ನಮ್ಮ ತಂಡದ ಕ್ಯಾಪ್ಟನ್ ಆಗಿ ಜರ್ಮಿ ಲೋಬೋ ಅಂತ ಅವರಿದ್ದಾರೆ. ಅವರ ಮಾರ್ಗದರ್ಶನ ಮತ್ತೆ ಅವರು ಸಂಪೂರ್ಣ ನಮ್ಮ ತಂಡವನ್ನು ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಮಾಡ್ಕೊಂಡು ಈ ವರ್ಷ ನಾವು ಈಗಾಗಲೇ ಎರಡು ಕಕ್ಕು ಇಲ್ಲಿ ಕಕ್ಕೆ ಪದವಲ್ಲಿ ಸೆಕೆಂಡ್, ನಾಯರ್ ಬಲ್ಲದ ಎಲ್ಯದಲ್ಲಿ, ಮತ್ತೆ ಮಂಗಳೂರಲ್ಲಿ ಸೆಕೆಂಡ್, ಮತ್ತೆ ಇದರಲ್ಲಿ ನರಿಂಗಾನದಲ್ಲಿ ಟೈಮಿಂಗ್ಸ್ ಪ್ರಕಾರ ನಾವು ಮೂರನೇ ಸ್ಥಾನದಲ್ಲಿದ್ದೇವೆ. ಆದ್ರೆ ಅವರು ಪೋಲಿಂಗ್ ಪ್ರಕಾರದಲ್ಲಿ ಮೂರು ಮತ್ತೆ ನಾಲ್ಕನೇ ಸ್ಥಾನವನ್ನು ಕೊಟ್ಟರು. ಅದರಲ್ಲಿ ನಮಗೆ ಚತುರ್ಥ ಸ್ಥಾನವನ್ನು ನಮಗೆ ದೊರಕಿದೆ.
ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ದೇವರ ಆಶೀರ್ವಾದ, ನಮ್ಮ ತಂದೆ ತಾಯಿಯವರ ಆಶೀರ್ವಾದ, ಮನೆಯವರೆಲ್ಲ ಬೆಂಬಲದಿಂದ ಈಗ ತಂಡವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೇವೆ.
ಈಗ ನಿಮ್ಮ ತಂದೆ ಕಾಲದಿಂದ ಕಂಬಳದಲ್ಲಿ ಬರ್ತಾ ಇದ್ರಲ್ಲ?
ಹೌದು.
ಆವಾಗೆಲ್ಲ ಜೋಡುಕರೆಗೆ ಬರ್ತಾ ಇದ್ರ?
ಆವಾಗ ಜೋಡುಕೆರೆ ನಾವು ಕಟ್ಪಾಡಿಗೆ ಬರ್ತಾ ಇದ್ರು.
ಸರಿ.
ಅಂದ್ರೆ ನಮಗೆ ಸ್ವಲ್ಪ ನಿಯರ್ ಬೈ ಇರೋದು ಕಟ್ಪಾಡಿ. ಕಟ್ಪಾಡಿಗೆ ಬರ್ತಾ ಇದ್ರು ಅವ್ರು. ಮತ್ತೆ ಅಲ್ಲಿ ಸಾಂಪ್ರದಾಯಿಕ ಊರಿನ ಕುಂದಾಪುರ ತಾಲೂಕು, ಬೈಂದೂರು ತಾಲೂಕಿನ ಕಂಬಳಗಳಿಗೆ ಹೋಗ್ತಾ ಇದ್ವಿ.
ಊರಿನ ಆ ಕಡೆ.
ನಂತರ ಅದೇ ಅಲ್ಲಿ ನಿಲ್ಲಿಸಿದ ನಂತರ ಈಗ ನಾವು ಜೋಡುಕೆರೆಗೆ ಸಂಪೂರ್ಣವಾಗಿ ಎಲ್ಲ ಆಲ್ಮೋಸ್ಟ್ ಎಲ್ಲಾ ಕಂಬಳಕ್ಕೂ ನಾವು ಈಗ ಪಾಲ್ಗೊಳ್ತಾ ಇದ್ದೇವೆ.
ನಿಮ್ಮ ತಂದೆಯವರ ಕಾಲದಲ್ಲಿ ಇದ್ದಾಗ ಮೆಡ್ಲೆಲ್ಲ ಆಗಿದ್ದಿದೆಯಾ ನಿಮಗೆ?
ಹೌದು, ಆ ಕಡೆ ಎಲ್ಲ ಮೆಡ್ಲಾಗಿತ್ತು. ಮತ್ತೆ ಈಗ ಆಗ ಅವರು ಮಾಡುವ ಕಾಲದಲ್ಲಿ ಮೆಡ್ಲ್ ಅನ್ನೋದು ಕೆಲವೇ ಕೆಲವು ಕಂಬಳಗಳಲ್ಲಿ ಮಾತ್ರ ಮೆಡ್ಲಿತ್ತು. ಆವಾಗ ಹೆಚ್ಚಿನ ಎಲ್ಲ ನಮ್ಮ ಸಾಂಪ್ರದಾಯಿಕ ಕಂಬಳದಲ್ಲಿ ಇರುವ ಕಂಬಳಗಳು ಪೂರ ದೇವರ ಕಂಬಳ. ಆವಾಗ ಈಗ ಜನರನ್ನ ಕಂಬಳದ ತಂಡವನ್ನ ಆಕರ್ಷಿಸ್ಲಿಕ್ಕೋಸ್ಕರ ಈಗ ಬಹುಮಾನಗಳನ್ನೆಲ್ಲ ಇಡ್ತಾ ಇದ್ರು. ಆಗಿನ ಕಾಲದಲ್ಲಿ ಭಾಗವಹಿಸುವುದೇ ಒಂದು ದೊಡ್ಡದು.
ಮುಖ್ಯ.
ಹೌದು, ಆಗ ಸೆನ್ಸರ್ ಇರ್ಲಿಲ್ಲ ಆ ಕಾಲದಲ್ಲಿ, ಪ್ರಶಸ್ತಿಗಳು ಇರ್ತಿರ್ಲಿಲ್ಲ. ಕೆಲವೊಂದು ಒಂದು ನಾಲ್ಕೈದು ಕಂಬಳಗಳಲ್ಲಿ ಮಾತ್ರ, ದೊಡ್ಡ ದೊಡ್ಡ ಕಂಬಳಗಳಲ್ಲಿ ಮಾತ್ರ ಪ್ರಶಸ್ತಿಯನ್ನ, ಬಹುಮಾನವನ್ನ ಇಡ್ತಾ ಇದ್ರು.
ಈಗ ತಂದೆಯವರ ನಂತರ ಈಗ ಅಂದ್ರೆ ನೀವು ಈಗ ಪುನಃ ಒಂದು ಉತ್ಸಾಹ ವಹಿಸಿ.
ಹೌದು, ನಾವೊಂದು ನಮ್ಮ ತಂಡದಲ್ಲಿ ನಮ್ಮ ನಾನು ಹೇಳಿದಲ್ಲ, ನಮ್ಮ ತಂದೆಯವರ ಜೊತೆನೂ ಅವರೆಲ್ಲ ಇದ್ರು.
ಮಾರ್ಗದರ್ಶನ ಮಾಡುವವರಿದ್ದಾರೆ ಅವರ.
ಅವರು ಆಗ ಚಿಕ್ಕವರಿದ್ರು ಆಗ ಹೋಗುವಾಗ.
ನೀವು ಆಗ್ಲೇ ಹೋಗ್ತಾ ಇದ್ರಿ ಕಂಬಳಕ್ಕೆ?
ನಾವು ಹೋಗ್ತಾ ಇದ್ವಿ, ತಂದೆಯವರ ಜೊತೆ ಹೋಗ್ತಾ ಇದ್ವಿ. ನಂತರ ಈಗ ಅವರು ಮತ್ತೆಲ್ಲ ನಮ್ಮ ತಂಡದವರು ಮಾಡಿದ್ರು. ಈಗ ನಾನು ಆಗ ಹೇಳಿದಾಗೆ ಇವರು ಇಲ್ಲಿ ಶಿವರಾಮ್ ಪೂಜಾರಿ ಅಂತ, ರವಿ ಅಂತ, ಮತ್ತೆ ಅನಿಲ್ ಅಂತ, ಇವರೆಲ್ಲ ಮತ್ತೆ ಒಂದು ನಾವು ಟೀಮ್ ತಂಡವನ್ನು ಕಟ್ಟುವ, ಜೋಡುಕೆರೆಗಳಲ್ಲಿ ನಾವು ಹೋಗುವ, ಇಲ್ಲಿ ಹೋಗುವ ಅಂತ ಹೇಳಿದಾಗ ನಾವು ಪೈರಿಗೆ ಹೋಗಿ ಮರಿಯನ್ನ ಹುಡುಕಿ ನಮ್ಗೆ ಹೊಂದಾಣಿಕೆ ಆಗುವಂತ ಮರಿಯನ್ನ ತಂದು ಮತ್ತೆ ಮಾಡಿದ್ವಿ. ನಂತರ ಹಿಂದಿನ ವರ್ಷ ನಮ್ಮ ತಂಡದಲ್ಲಿ ಅವರು ಜರ್ಮಿ ಲೋಬೋ ಅವರು ಈ ವರ್ಷದಿಂದ ನಮ್ಗೆ ಹಗ್ಗದಲ್ಲಿ ಓಡಿಸುವ ಬಗ್ಗೆ ನಮ್ಗೆ ಸಂಪೂರ್ಣವಾದಂತ ಮಾಹಿತಿ, ಹೇಗೆ ಮಾಡಬೇಕು, ಒಂದು ಟೀಮ್ ನ ಕ್ಯಾಪ್ಟನ್ ಆಗಿದ್ದಾರೆ ಅವರು, ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ನಮ್ಮ ಇಲ್ಲಿ ಸಂಪತ್ ಅಂತ, ದಿನೇಶ್, ಅನೂಪ್, ಶರತ್, ಭಾಸ್ಕರ್, ಸುದೀಪ್, ಹೀಗೆ ಒಂದು ಒಂದು 12-13 ಜನರು ನಾವು ತಂಡ ಮಾಡಿ ನಾವೆಲ್ಲ ಜೋಡ್ಕೆರೆ.
ಎಲ್ಲ ಯುವಕರೇ ಇದ್ದೀರಾ?
ಎಲ್ಲ, ಹೌದೌದು.
almost. ಸಹಕಾರ ಸಲ ಒಳ್ಳೇದು.
ಹೌದೌದು, ಎಲ್ಲ ಬಿಲೋ 30, 35 ಎಲ್ಲ ಇದೆ. ಇವರೊಬ್ರೆ ಜರ್ಮಿ ಲೋಬೋ ಅವರು ಅಂದ್ರು ಸೀನಿಯರ್ ಇದ್ದಾರೆ.
ಹೌದು. ನಿಮ್ಮ ಕೋಣದ ಪರಿಚಯ ಮಾಡೋದಾದ್ರೆ ಈ ಕೋಣಗಳು ಯಾರು, ನಿಮ್ಮ ಮನೆಯದೆಯಾ?
ಹೌದು, ನಮ್ಮ ಮನೆಯಲ್ಲಿ ಈಗ ಸದಾ 6 ಕೋಣ ಇದೆ ನಮ್ಮ. 6 ಕೋಣದಲ್ಲಿ ನಾವು ನಮ್ಗೆ ಕೋಣಕ್ಕೆ ಸೆಟ್ಟಿಂಗ್ ಆಗಿ ಅಂದ್ರೆ 2 ಚಿಕ್ಕ ಮರಿ, ಈ 4 ಕೋಣಗಳಲ್ಲಿ ಸೆಟ್ಟಿಂಗ್ ಮಾಡಿ ಯಾವುದು ಒಳ್ಳೆ ಹೊಂದಾಣಿಕೆ ಆಗ್ತದಂತ ನೋಡಿ ಅದರಲ್ಲಿ ಒಟ್ಟು ನಮ್ದು 4 ಕೋಣ. ಒಂದು ಇದು ಲಕ್ಷ್ಮಣ ಅಂತ, ಇದು ಓಡಿಸ್ಲಿಕ್ಕೂ ಆಗ್ತದೆ ಬಿಡ್ಲಿಕ್ಕೂ ಆಗ್ತದೆ. ಅದು ಭರತ ಅಂತ, ಇನ್ನೊಂದು ಲಕ್ಷ್ಮಣ ಮತ್ತೆ ಭರತ, ಮತ್ತೆ ವಿಜಯ ಶಿವು ಅಂತ ಮತ್ತೆ 2 ಕೋಣಗಳಿವೆ.
ಲಕ್ಷ್ಮಣ ಮತ್ತೆ ಭರತ.
ಅದು ಇವಕ್ಕೆ ಅಷ್ಟು ಸೆಟ್ಟಿಂಗ್ ಆಗ್ಲಿಲ್ಲ. ಅದರ ಕಾರಣದಿಂದ ನಾವು ಯಾವ ಎರಡು ಹೊಂದಾಣಿಕೆ ಆಗ್ತದೋ ಅದನ್ನ ನೋಡಿ ನಾವು 2 ಕೋಣ ಲಕ್ಷ್ಮಣ ಮತ್ತೆ ಭರತನನ್ನು ಕರ್ಕೊಂಡು ಬರ್ತಾ ಇದ್ದೇವೆ.
ಈಗ ಈ ವರ್ಷ ನಿಮಗೆ 3 ಮೆಡಲ್ ಆದದ್ದು ಇದೇ ಕೋಣಗಳಿಂದ ಅಲ್ಲ, ಮನೆಯಲ್ಲಿರುವ ಕೋಣ?
ಇಲ್ಲ, ಇದೇ ಕೋಣ.
ಇದೇ ಜೋಡಿ. ಈ ವರ್ಷ ಇದೇ ಜೋಡಿ ಜೊತೆ ಬರ್ತಾ
ಇದೇ ಜೋಡಿ. ಅಲ್ಲಿ ಸಾಂಪ್ರದಾಯಿಕ ಕಂಬಳದ ಪ್ರಾರಂಭದಲ್ಲಿ ಅಲ್ಲಿ ನಮ್ಮಲ್ಲಿ ಒಂದು ಸಿಂಗಲ್ ಕರೆ ಒಂದು ಕಂಬಳ ಆಗಿತ್ತು. ಅದರಲ್ಲಿ ನಾವು ಒಂದು ಬೇರೆ ಒಂದು ಕೋಣದ ಕಂಬೈನ್ ಮಾಡಿ ಅವರ ಹೆಸರಲ್ಲಿ ಓಡಿಸಿತ್ತು. ಅದರಲ್ಲೂ ಸೆಕೆಂಡ್ ಮೆಡಲ್ ಆಗಿತ್ತು. ಲಕ್ಷ್ಮಣನ ಕೋಣನ ಹಾಕಿ ನಮ್ಮ ಸ್ನೇಹಿತರೊಬ್ಬರ ಕೋಣಕ್ಕೆ ಹಾಕಿ ನಾವು ಮೆಡಲ್ ಮಾಡಿದ್ವಿ. ಆ ನಂತರ ಜೋಡುಕೆರೆಯಲ್ಲಿ ಇವೇ 2 ಪ್ಯಾರನ್ನ ನಾವು ನಮ್ಗೆ ಮೇನು ನಮ್ಮ ಕೋಣವನ್ನ ಹೊಂದಾಣಿಕೆ ಆಗ್ತದ ಏನು ಅಂತ ನಮ್ಮ ಕೊಳಕೆ ಆನಂದಣ್ಣವರು ಸೆಟ್ ಮಾಡಿದ್ರು. ಆ ನಂತರ ಕೊಳಕೆ ಆನಂದಣ್ಣವರ ಮಾರ್ಗದರ್ಶನದಲ್ಲಿ ಅದು ಕೋಣಗಳನ್ನ ಸರಿಯಾಗಿ ಸ್ವಲ್ಪ ಕೋಣಗಳು ವ್ಯತ್ಯಾಸಗಳಿತ್ತು, ಅದನ್ನೆಲ್ಲ ಸರಿ ಮಾಡಿ ಅವರು ನಮ್ಗೆ ಈ ವರ್ಷಕ್ಕೆ ತಿರುಗಾಟಕ್ಕೆ ಒಂದು ನಮ್ಗೆ ಸರಿಯಾದ ಹೊಂದಾಣಿಕೆಯನ್ನು ಮಾಡಿಕೊಟ್ರು. ಮತ್ತೆ ಪಣಪಿಲ ಪ್ರವೀಣ್ ಕೋಟ್ಯಾನ್ರು
ಅವರೇ ನಿಮ್ಮ ಓಟಗಾರ?
ಹಾ, ನಮ್ಮ ಓಟಗಾರರು ಪಣಪಿಲ ಪ್ರವೀಣ್ ಕೋಟ್ಯಾನ್ರು, ಅವರ ಕೈಯಲ್ಲಿ ಬಾರಿ ಹೊಂದಾಣಿಕೆ ಆಯ್ತು. ಇವತ್ತು ನಾಯರಲ್ಲಿ ಓಡಿಸ್ತಾ ಇದ್ದೇವೆ. ಹೊಕ್ಕಾಡಿಗೋಳಿ ಸುರೇಶ್ ಶೆಟ್ಟರು ಓಡಿಸ್ತಾ ಇದ್ದಾರೆ.
ಪ್ರವೀಣ್ ಕೊಟ್ರಲ್ಲ?
ಇಲ್ಲ, ಅವರಿಗೆ ಒಂದು ನಾಯರಲ್ಲಿ ಬೇರೆ ಕೋಣ ಉಂಟು.
ಸರಿ ಸರಿ.
ಹಾಗಾಗಿ ಸುರೇಶ್ ಶೆಟ್ಟರು ಓಡಿಸ್ತಾ ಇದ್ದಾರೆ.
ಇವತ್ತು ಹೇಗೆ ಟೈಮಿಂಗ್ ಚೆನ್ನಾಗಿ ಓಡಿದೆಯಾ?
ಹಾ, ಓಡಿದೆ. 12:20, 12:30ರಲ್ಲೇನೋ ಓಡಿದೆ. ಟಾಪ್ 4 ಅಲ್ಲಿ ಏನೋ ಟೈಮಿಂಗ್ಸ್ ಅಲ್ಲಿ ಇದೆ ಇವತ್ತು.
ಹೇಗೆ ಕಂಬಳ ಕ್ಷೇತ್ರದ ಫ್ಯೂಚರ್ ಹೇಗೆ ಉಂಟು? ಅಂದ್ರೆ ನೀವು ಈಗ ಯುವಕರು, ಅಂದ್ರೆ ನೀವು ಒಂದು ಉತ್ಸಾಹದಿಂದ ಕಂಬಳ ಕ್ಷೇತ್ರಕ್ಕೆ ಬಂದಿದ್ದೀರಿ, ಹೇಗುಂಟು ಫ್ಯೂಚರ್ ನೋಡ್ತಿದ್ರೆ ಹೇಗುಂಟು ಕಂಬಳ ಕ್ಷೇತ್ರ?
ಕಂಬಳದಲ್ಲಿ ಆದಾಯ ಇಲ್ಲ.
ಹೌದು.
ಕಂಬಳದಲ್ಲಿ ನಿಮ್ಮ ಆದಾಯವನ್ನ ಕಳೀಲಿಕ್ಕೆ ಒಂದು ದಾರಿ. ನಮಗೆ ಬೇರೆ ಯಾವ್ದು ಹವ್ಯಾಸಗಳಿಲ್ಲ.
ಕೈಂಡ್ ಆಫ್ ಕಾಸ್ಟ್ಲಿಯೆಸ್ಟ್ ಹಾಬಿ ಅಂದ್ರೆ ಕಂಬಳ ಅಂತ ಹೇಳ್ತಾರೆ ಎಲ್ಲರೂ.
ಮತ್ತೆ ಏನಂದ್ರೆ ಈ ಜೋಡುಕೆರೆಗೆ ಬರ್ಲಿಕ್ಕೆ ಸೀಮಿತ ಮನಸ್ಸುಗಳಿಗೆ ಮಾತ್ರ ಜೋಡುಕೆರೆಯಲ್ಲಿ ಆಸಕ್ತಿ. ಎಲ್ಲರಿಗೂ ಜೋಡುಕೆರೆ ಮೇಲೆ ಆಸಕ್ತಿ ಇರುವುದಿಲ್ಲ. ಯಾಕಂದ್ರೆ ನಮ್ಮ ಸಾಂಪ್ರದಾಯಿಕ ಕಂಬಳದಲ್ಲಿ ಒಂದು ದಿನಕ್ಕೆ 3 ಕಂಬಳ ಆಗ್ತದೆ. ಬೆಳಿಗ್ಗೆ ಮನೆಯಿಂದ ಕೋಣ ಇರುವಲ್ಲಿ ಬರ್ತಾನೆ, 2 ಮಧ್ಯಾಹ್ನ 12 ಗಂಟೆಗೆ ಹೊರಡ್ತಾರೆ, ಸಂಜೆ 7 ಗಂಟೆಗೆ ಕಂಬಳ ಮುಗೀತದೆ. ಅವನ ಆಸೆ ಈಡೇರ್ತದೆ. ಆದ್ರೆ ಇಲ್ಲಿ ಜೋಡ್ಕೆರೆಗೆ ಬಂದ್ರೆ ಬೆಳಿಗ್ಗೆ ಬಂದವನು ಆ ಎಷ್ಟು ಸಾಲುಗಳುಂಟು ಅಲ್ಲಿ ಪ್ರತಿಯೊಂದು ಸಾಲಿಗೆ ಹೋಗುದು, ಕೋಣವನ್ನು ನಡೆಸುವುದು, ವಾಕ್ ಮಾಡುದು, ಇದನ್ನೆಲ್ಲ ಮಾಡ್ಲಿಕ್ಕೆ ಅಂತ ಮನಸ್ಥಿತಿಯವರು ಬೇಕು. ಅದೆಲ್ಲ ದೃಷ್ಟಿಯಲ್ಲಿ ನೋಡಿದ್ರೆ ಕಂಬಳಕ್ಕೆ ಫ್ಯೂಚರ್ ಅನ್ನೋದು ಈಗ ಒಂದು 3-4 ಈ ಕೊರೋನಾ ನಂತರದಲ್ಲಿ ಕಂಬಳಕ್ಕೆ ಫ್ಯೂಚರ್ ಜಾಸ್ತಿ ಪ್ರಾರಂಭ ಆಯ್ತು.
ಬೆಂಗಳೂರಲ್ಲಿ ಸ್ಟಾರ್ಟ್ ಆಯ್ತು.
ಬೆಂಗಳೂರಲ್ಲಿ ಸ್ಟಾರ್ಟ್ ಆಯ್ತು. ಈ ಫ್ಯೂಚರ್ ಜಾಸ್ತಿ ಆದಾಗೆ ಸ್ವಲ್ಪ ಯುವಕರು ಕೂಡ ಸೇರ್ತಾ ಇದ್ದಾರೆ. ಆದ್ರೆ ಕೆಲವೊಂದು ಸಣ್ಣ ಸಣ್ಣ ತೊಂದರೆಗಳಿವೆ ಅಲ್ಲ, ಅದನ್ನ ಎದುರಿಸ್ಕೊಂಡು ಹೋದವನಿಗೆ ಕಂಬಳದಲ್ಲಿ ಒಂದು ಒಳ್ಳೆ ಫ್ಯೂಚರ್ ಒಂದು ಹೆಸರು, ಎಲ್ಲದಕ್ಕೂ ಒಂದು ಅವಕಾಶ ಇದೆ.
ಇದೆ. ಇರ್ಲದಲ್ಲ ಫನ್ಪಾರ ಒಂಜಿ ಅನುಭವದಾರಾದ ಮುಕ್ಲ ಟೀಮ್ ದೊಟ್ಟು ಗುಲ್ಲಾರು ರಡ್ಡು ಪಾತ್ರ ಫನ್ಲೆ ಎಂಚ ಉಂಡು?
ಯಾನ್ ಬಲ್ಲು ಮಾತ ಮಂತ ಕೊರೊಂದುಲ್ಲೆ ಬೇರೆ. ಯಾನ್ ಬಲ್ಲದ ಬೇಲೆ ಮಾತ ಮನ್ಪೆ, ಬಲ್ಲು ಬಡು ಮಾತ ಮಂತೊಂದುಲ್ಲೆ. ಅಂಚ ಬೇರೆ ಕರಿ ವರ್ಷ ಎಂಕ್ ಕೊಲ್ಲಿದ ಕಂಬ್ಳಟ್ ಎನ್ನ ಫ್ರೆಂಡ್ ಆಯ್ತು. ಅಂಚ ಐದು ಬಕ್ಕ ಮೇರ್ನ ಬಲ್ಲು ಪತ ಪೋದು ಏರುನು ಒಂಜಿ ಸೆಟ್ಟಿಂಗ್ ಮಂತದು ಸಾಂಕಾರ ಮಾತ ಅಕ್ಲೆಗ್ ಮುಲ್ಪದ ಲೆಕ್ಕ, ತೆನ್ಕಾಯ್ದ ಲೆಕ್ಕ, ಅಂಚ ಬಡಕಾಯ್ದ ಅಕ್ಲೆ ಸಾಂಕಾರ ಗೊತ್ತಿತ್ತು. ಅವೇನು ಯಾನ್ ಪೋಯಿನಿಡ್ದು ಬೊಕ್ಕ ಬೇಡ ಟ್ರೀಟ್ಮೆಂಟ್ ಮಾತ ಕೊರ್ದು ಅಂಚೆ ಸಾಂಕದೆ, ಬಾರಿ ಪೊರ್ಲು ಸಾಂಕದೆ. ಐತ ಮಟ್ಟಕ್ಕೆ ದಾಲ ದೂರ ಬಾರಿ ಪೊರ್ಲು ಸಾಂಕದೆ. ಮೇರೆ ಇಂಜಿನಿಯರ್ ಇಂಜಿನಿಯರ್ ಆಂಡಲ ಒಂಜಿ ಭಟ್ ಅವತ್ತದ ಇಂಜಿನಿಯರ್ ಆರ್ನ ಶ್ರಮ ಬಾರಿ ಉಂಡು ಎಂದೆಟ್ಟು ದಾನೆಂದ್ ಬಂಡ ಇಲ್ಲಲ್ಲಿ ಕೆಲಸದ ಬತ್ತು ಜಿಂದಾಂಡ ದೆಕ್ಕುನ ಬತ್ತುನ ಕುಡು ಕೊರ್ಪುನ ಪೂರ ಆರೆ.
ಕಂಬ್ಳಗ್.
ಮೇರ್ನ ಅಪ್ಪ ಅಮ್ಮ ಲಂಚನೆ ಬಾರಿ ಮೋಕೆಡ್ ಏರು ಸಾಂಕೊಂದುಲ್ಲೇರು. ಅಂಚ ಜವಣೇರು ಮಾತ ಎಂಕ್ಲ ಒಟ್ಟಿ ಉಲ್ಲೇರು.
ಈರೊಂಜಿ ಗೊತ್ತಿಪ್ಪನಾದಾರು ಅಕ್ಲೆಗ್ಲ ಮಾರ್ಗದರ್ಶನ ಕೊರೊಂದುಲ್ಲ ಆವಡ್.
ಉಲ್ಲೇರು.
ಸರಿ.
ಜವಣೇರು ರಡ್ಡು ಮೂಜಿ ಮೇಟ ಮಂತ ದೇವರ ತನ್ನ ಏಳು ರಡ್ಡು ಬರ್ತ ಕಂಜಿಲತ್ತ ಬರ್ತ ವರ್ಷ ತೂಕ. ನನ್ನ ದುಂಬ ಭವಿಷ್ಯ ಉಂಡು ಎರ್ಲೆಗ್. ನನ್ನ ದುಂಬದ ಭವಿಷ್ಯ ಇಂಚಾಪು.
ಕರೆಕ್ಟ್.
ಇಂಚ.
ಏನಿಲ್ಲ, ದೇವರ ಅನುಗ್ರಹ, ಏನೋ ಒಂದು ಮಾಡ್ತಾ ಇದ್ದೇವೆ. ಎಲ್ಲರೂ ಒಂದು ತಂಡದಲ್ಲಿ ಇರುವವರು ಎಲ್ಲರಿಗೂ ಮನಸ್ಸುಗಳು ವ್ಯತ್ಯಾಸ ಆಗದೆ ನಾವೆಲ್ಲ ಒಂದೇ, ದೇವರ ಅನುಗ್ರಹದಿಂದ ಇದೇ ರೀತಿ ಮುಂದೆ ಹೋಗಿ, ಮುಂದಿನ ಈ ವರ್ಷದ ಅಂತ್ಯ ಆಗ್ತಾ ಬಂತು ಕಂಬಳಕ್ಕೆ, ಇನ್ನೊಂದು ಕಂಬಳ ಇರೋದು. ಮುಂದಿನ ವರ್ಷ ಇನ್ನೂ ಅನೇಕ ಬಹುಮಾನಗಳನ್ನ, ಪ್ರಶಸ್ತಿಯನ್ನ ಜೋಡ್ಕೆರೆಯಲ್ಲಿ ಪಡಿಬೇಕು. ದೇವರ ಅನುಗ್ರಹದಿಂದ ನಾವು ಪ್ರತಿಯೊಬ್ಬರು ನಮ್ಮನ್ನ ಗುರುತಿಸಿದ್ದಾರೆ. ಟೀಮ್ ಸಾಲಿಗ್ರಾಮ ಕಾರ್ಕಡ ಅಂದ್ರೆ ಸಾಧಾರಣ ಇಲ್ಲಿ ಜೋಡುಕೆರೆಯಲ್ಲಿ ಆಲ್ಮೋಸ್ಟ್ ಗೊತ್ತಿದೆ.
ಜನಪದ.
ಹಾ, ಜನ ನಾವು ಹಿಂದಿನ ವರ್ಷ ಇಲ್ಲಿ ಬಂದ್ರು. ನಮ್ಮ ದೇವರ ಅನುಗ್ರಹದಿಂದ ನಾವು ಇಲ್ಲಿ ಏನೇ ನಾವು ಪ್ರಯತ್ನ ಮಾಡಿದ್ರು ಕೂಡ ಆ ದೇವರ ಅನುಗ್ರಹ ಬೇಕು. ನಾವು 100ಕ್ಕೆ 100 ಪ್ರಯತ್ನ ಪಟ್ಟಿದ್ರು ದೇವರ ಅನುಗ್ರಹ ಇಲ್ದಿದ್ರೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಆ ದೇವರ ಅನುಗ್ರಹ ಇದ್ದಲ್ಲಿ ನಾವು ಈ ಮಟ್ಟಕ್ಕೆ ಬಂದಿದ್ದೇವೆ. ಮುಂದಿನ ವರ್ಷಕ್ಕೆ ಇನ್ನೂ ಎತ್ತರಕ್ಕೆ ಆ ದೇವರ ಅನುಗ್ರಹಿಸ್ಲಿ ಅಂತ ನಾನು ಕೇಳ್ಕೊಂಡೆ ಅಷ್ಟೇ.
ಆಗ್ಲಿ, ಇಲ್ಲಿವರೆಗೆ ಮಾತಾಡಿದ್ರಿ. ಒಂದು ಕಂಬಳ ಕ್ಷೇತ್ರದಲ್ಲಿ ನಿಮ್ಮ ತಂದೆಯವರ ಕಾಲದಿಂದಲೂ ಕಂಬಳದಲ್ಲಿ ಇದ್ರಿ. ಈಗ ನೀವು ಯಂಗ್ ಜನರೇಷನ್ ಮತ್ತೊಮ್ಮೆ ಕಂಬಳ ಕ್ಷೇತ್ರಕ್ಕೆ ನಿಮ್ಮ ಮನೆಯವರ ಹೆಸರಲ್ಲೇ ಓಡಿಸ್ತಾ ಇದ್ದೀರಿ. 2 ವರ್ಷದಿಂದ ಕಂಬಳದಲ್ಲಿ ಭಾಗವಹಿಸ್ತಾ ಇದ್ರಿ. ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಕಂಬಳ ಕೂಟದಲ್ಲಿ ಭಾಗವಹಿಸಿ ಇನ್ನಷ್ಟು ಮೆಡಲ್ ಮಾಡೋ ಶಕ್ತಿನ ದೇವರು ಕೊಡ್ಲಿ. ನಮ್ ಜೊತೆ ಮಾತಾಡಿದಾಗ ತುಂಬಾ thanks, ಧನ್ಯವಾದಗಳು.
ಓಕೆ, ಧನ್ಯವಾದ.
ಸರಿ.